ಎಲ್ಲ ಮಾಧ್ಯಮ ಮಿತ್ರರಿಗೆ, ಪ್ರಿಂಟ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಎಲ್ಲರಿಗೂ ಧನ್ಯವಾದಗಳು. ಯಾಕೆಂದರೆ ನಾವು ಸಿನಿಮಾ ರಿಲೀಸಿಂದ ಇಲ್ಲಿವರೆಗೂ ನೀವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಯಾಕೆಂದರೆ ನಾವು ಇಷ್ಟು ಕಷ್ಟಪಟ್ಟು, ನಾನು ಒಂದು 3 ವರ್ಷ ಸ್ಕ್ರಿಪ್ಟ್ ಮಾಡಿ, ನಮ್ಮ 6 ಜನ ಪ್ರೊಡ್ಯೂಸರ್ಸು ದುಡ್ಡು ಇನ್ವೆಸ್ಟ್ ಮಾಡಿ, ಅದಕ್ಕೆ ರಿಸಲ್ಟ್ ಇವಾಗ ಬರ್ತಾ ಇದೆ. ಯಾಕಂದರೆ ಎಲ್ಲೋದ್ರೂ ರಿವ್ಯೂಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಬಟ್ ಒಂದೇ ಒಂದು ಬೇಜಾರು ಏನಪ್ಪ ಅಂದರೆ, ನಾವು ಅಂದ್ಕೊಂಡಷ್ಟು ಆಡಿಯನ್ಸ್ ಆಕ್ಯುಪೆನ್ಸಿ ಇಲ್ಲ. ಬಟ್ ಅದು ಏನು ಕಾರಣ ಅಂತ ಗೊತ್ತಿಲ್ಲ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬರಬೇಕು ಬರಬೇಕು ಅಂತಾರೆ, ಈಗ ಬಂದಿದೆ. ನಾನೇನೋ ದೊಡ್ಡದಾಗಿ ಮಾಡಿದ್ದೀನಿ ಅಂತಲ್ಲ, ಬಟ್ ನೋಡಿದವ್ರು ಹೇಳ್ತಾ ಇದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. ಸೊ ಈ ಥರದ ಸಿನಿಮಾ ನೀವು ಗೆಲ್ಸಿದ್ರೆ ನಮಗೊಂದು ಹುರುಪು ಬರುತ್ತೆ, ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲರಿಗೂ ಒಂದು ಹುರುಪು ಬರುತ್ತೆ. ಇಲ್ಲಾಂದರೆ ನಮಗೆ ಒಂದು ಅಪ್ಸೆಟ್ ಆಗೋಗುತ್ತೆ. ಯಾಕಂದರೆ ನೀವು ನೋಡ್ದಂಗೆ ಬೆಂಗಳೂರಲ್ಲಿ kangaroo ಸಿನಿಮಾ ಬಗ್ಗೆ ಎಲ್ಲರೂ ಒಳ್ಳೊಳ್ಳೆ ಮಾತುಗಳು ಆಡ್ತಾ ಇದ್ದಾರೆ. ಬಟ್ ನಾವು ಥಿಯೇಟ್ರ್ ವಿಸಿಟ್ ಹೋದಾಗ ಯಾವುದೋ ಒಂದು ಮಲಯಾಳಂ ಸಿನಿಮಾ, ಯಾವುದೋ ಒಂದು ತಮಿಳ್ ಸಿನಿಮಾ, ನಾವು ಥಿಯೇಟ್ರ್ ಒಳಗೆ ಹೋದ್ರೆ ನಿಜವಾಗ್ಲೂ ನಮಗೆ ಬೇಜಾರಾಗುತ್ತೆ. ಯಾಕಂದರೆ ಅಷ್ಟು ಆಕ್ಯುಪೆನ್ಸಿ ಅದಿರುತ್ತೆ, ನಮ್ಮ ಸಿನಿಮಾಗೆ ತುಂಬಾನೇ ಕಡಿಮೆ ಇದ್ದಾರೆ. ಅದು ಕಾರಣ ಯಾಕೆ ಅಂತ ಗೊತ್ತಿಲ್ಲ, ನಾವೇನು ತಪ್ಪು ಮಾಡಿದ್ವಿ ಅಂತ ಗೊತ್ತಿಲ್ಲ. ನೋಡಿದವರೆಲ್ಲ ಹೇಳ್ತಿದ್ದಾರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸಿನಿಮಾ ಅಂತ. ಬಟ್ ಏನು ಕಾರಣ ಅಂತ ಗೊತ್ತಾಗ್ತಾ ಇಲ್ಲ ಈಗಲಾದ್ರೂ. ಯಾಕಂದ್ರೆ ಈಗ ಒಂದು 4 ಡೇಸ್ ಆಗಿದೆ, ಈಗ ಎಲ್ಲರಿಗೂ ರೀಚ್ ಆಗ್ತಾ ಇದೆ. ನೀವು ದಯವಿಟ್ಟು ಎಲ್ಲರೂ ಬಂದು ನಮ್ಮ ಸಿನಿಮಾನ ನೋಡಿ. ಯಾಕಂದ್ರೆ ನೀವು ಗೆಲ್ಸ್ಕೊಟ್ರೆ ನಾವು ಒಂದು ಮುಂದೆ ಹಂತಕ್ಕೆ ಹೋಗ್ಬೋದು, ನಾವು ಇನ್ನೊಂದು ಸಿನಿಮಾನ ಮಾಡ್ಬೋದು ಅಂತ ಒಂದು ಯೋಚನೆ ಮಾಡ್ಬೋದು. ಇಲ್ಲಾಂದ್ರೆ ಇಷ್ಟು ಅಂತ ಒಳ್ಳೆ ಸಿನಿಮಾಗಳನ್ನ ಕೊಟ್ಟರು ಸಹ, ಇಷ್ಟೊಂದು ಕಷ್ಟಪಟ್ಟು ಸಿನಿಮಾ ಮಾಡಿದ್ರು ಸಹ ಜನ ನೋಡಿಲ್ಲ ಅಂದ್ರೆ ನಾವೇನಕ್ಕೆ ಮಾಡ್ಬೇಕು ಈಗ ಅನ್ಸ್ಬಿಡುತ್ತೆ. ಯಾಕಂದ್ರೆ ಇದನ್ನ ತುಂಬಾನೇ ಹಾರ್ಡ್ ವರ್ಕ್ ಮಾಡಿರೋದು ಸಿನಿಮಾ. ಸುಮ್ಮನೆ ಏನೋ ಒಂದು ಮಾಡ್ಬೇಕು ಅಂತ ಮಾಡಿಲ್ಲ, ತುಂಬಾ ಪ್ಯಾಷನೇಟ್ ಆಗಿ ಮಾಡಿರೋದು ಸಿನಿಮಾ. ಎಲ್ಲ 6 ಜನನು ತುಂಬಾನೇ ಪ್ಯಾಷನೇಟ್ ಆಗಿ ಇನ್ವೆಸ್ಟ್ ಮಾಡಿರೋರು. ನಿಮಗೆ ಸಿನಿಮಾ ಪೂರ್ತಿ ನೋಡಿದಾಗ ಗೊತ್ತಾಗುತ್ತೆ, ಎಲ್ಲೂ ಸಿನಿಮಾ ಬೋರ್ ಆಗಲ್ಲ, ಆ ರೀತಿಯಲ್ಲಿ ಕಟ್ಕೊಟ್ಟಿದ್ದೀವಿ. ಸೊ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬನ್ನಿ. ಇದು ಆದಿತ್ಯ ಸರ್ ಹೇಳ್ದಂಗೆ OTTಗೆ ಬಂದು ನೋಡಬೇಕು, OTTಗೆ ಬಂದ್ಮೇಲೆ ಬಂದು ನೋಡ್ತೀವಿ, ಆ ಥರದ ಮನಸ್ಥಿತಿ ದಯವಿಟ್ಟು ತೆಗೆದಾಕಿ. ಯಾಕಂದ್ರೆ ನೀವೆಲ್ಲ ಥಿಯೇಟ್ರಿಗೆ ಬಂದ್ರೆ ನಮಗೊಂದು ಜೋಶ್ ಬರುತ್ತೆ, ಇನ್ನೊಂದು ಸಿನಿಮಾ ಮಾಡ್ಬೋದು ಅಂತ ಜೋಶ್ ಬರುತ್ತೆ. ಇಲ್ಲಾಂದ್ರೆ ನಾವು ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಬಾರ್ದೇನೋ ಅಂತ ಅನ್ಸ್ಬಿಡುತ್ತೆ. ಯಾಕಂದ್ರೆ ಅದೇ ಟಿಪಿಕಲ್ ಫಾರ್ಮುಲಾ, ಅದೇ ಆಕ್ಷನ್ನು, ಅದೇ ಫೈಟ್ಸು, ಆ ಥರದ್ದೇ ಸಿನಿಮಾಗಳು ಇಷ್ಟ ಆಗುತ್ತೇನೋ ಜನಗಳಿಗೆ ಅಂತ ಅನ್ಸ್ಬಿಡುತ್ತೆ. ಅದನ್ನ ನಾವು ದಯವಿಟ್ಟು ಇದನ್ನ ರಾಂಗ್ ಅಂತ ಪ್ರೂವ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಈ ಥರದ ಕಂಟೆಂಟ್ಗಳು ಸಿನಿಮಾ ರೀಚ್ ಆಗ್ಬೇಕಾಗುತ್ತೆ. ನಿಮ್ಗೆಲ್ಲರಿಗೂ ಆಡಿಯನ್ಸ್ಗೆ ದಯವಿಟ್ಟು ಕೈ ಮಾಡಿ ಕೇಳ್ಕೊಳ್ತೀನಿ, ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಸಿನಿಮಾನ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ಯಾಕಂದ್ರೆ ನಮ್ಮ 6 ಜನ ನಿರ್ಮಾಪಕರು ಸ್ವಲ್ಪ ಬೇಜಾರಲ್ಲಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಆಡಿಯನ್ಸ್ ಕಡಿಮೆ ಆಗಿದ್ದಾರೆ. ಬಟ್ ಅದ್ಭುತವಾದ ಸಿನಿಮಾ ಅಂತ ರಿವ್ಯೂಸ್ ಬರ್ತದೆ, ಎಲ್ಲ ಕಡೆ ತುಂಬಾ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ಬಟ್ ಅವ್ರ ಮುಖದಲ್ಲಿ ಖುಷಿ ಇಲ್ಲ. ಏನಕ್ಕಪ್ಪ ಅಂದ್ರೆ ಆಡಿಯನ್ಸ್ ಬರ್ತಾ ಇಲ್ಲ. ಸೊ ದಯಮಾಡಿ ದೊಡ್ಡ ದೊಡ್ಡ ಸ್ಟಾರು, ದೊಡ್ಡ ದೊಡ್ಡ ಹೀರೋಗಳು, ಅದೇ 3-4 ಜನ ಹೀರೋಗಳು ಬಂದು ಸಿನಿಮಾ ಮಾಡಿದ್ರೇನೆ ನಾವು ಜನ ಹೋಗ್ತೀವಿ ಅನ್ನೋ ಮೈಂಡ್ ಸೆಟ್ನ ದಯವಿಟ್ಟು ತೆಗ್ದಾಕಿ. ಯಾಕಂದ್ರೆ ನಮಗೆ ಆ ದೊಡ್ಡ ಸ್ಟಾರ್ಗಳನ್ನ ನಾವು ರೀಚ್ ಮಾಡಕ್ ಆಗಲ್ಲ. ನಾವು ಏನಾಗುತ್ತೆ, ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನೇ ಮಾಡೋಕ್ಕಾಗೋದು. ದಯವಿಟ್ಟು ಎಲ್ಲ ಕನ್ನಡ ಆಡಿಯನ್ಸ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ನಮ್ಮ ಸಿನಿಮಾನ ದಯವಿಟ್ಟು ಬಂದು ಥಿಯೇಟರ್ಗೆ ನೋಡಿ. ನಮ್ಗೆ ಇನ್ನೊಂದು ಸಿನಿಮಾ ಮಾಡುವಷ್ಟು ಒಂದು ಹುರುಪು ಬರುತ್ತೆ. Thank you, ಧನ್ಯವಾದಗಳು.
ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಏನು ಇವತ್ತು ನಾವು kangaroo ಸಿನಿಮಾವನ್ನು ಕೊಟ್ಟಿದ್ದೀವಿ. ನಮ್ಮ ನಾಡಿನ ಜನತೆ, ನಮ್ಮ ಆಡಿಯನ್ಸ್ಗಳು ಯಾರೂ ಕೂಡ ಈ ಒಂದು ಸಿನಿಮಾನ ಒಪ್ಕೊಂಡು ನೀವು ಎಲ್ಲರೂ ಕೂಡ ನಮ್ಮ ಥಿಯೇಟ್ರಿಗೆ ಬಂದು ನೋಡಬೇಕು. ಏಕೆಂದರೆ ನಿರ್ಮಾಪಕರ ಕಷ್ಟ ನಿರ್ಮಾಪಕರಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಎಷ್ಟು ಕಷ್ಟಪಟ್ಟು ಸಿನಿಮಾ ಮಾಡೋದೋ, ಯಾವ ರೀತಿ ನಾವು ಮಾಡೋದು ಅನ್ನೋದು ಮಾತ್ರ ನಮಗೆ ಆ ನೋವು ಗೊತ್ತಿದೆ. ಇವತ್ತು ತಮಿಳು ಆಗಿರ್ಬೋದು, ತೆಲುಗು ಆಗಿರ್ಬೋದು, ಮಲಯಾಳಂ ಆಗಿರ್ಬೋದು, ನೀವು ಚಿತ್ರಗಳಿಗೆ ಹೋಗಿ ನೋಡಿ ಒಂದು ಸಲ ಥಿಯೇಟ್ರಲ್ಲಿ ತುಂಬ ತುಳುಕ್ತಾ ಇರುತ್ತೆ. ನಾವು ಕನ್ನಡ ಸಿನಿಮಾದಲ್ಲಿ ಅತಿ ನೀವು ಇತ್ತೀಚೆಗೆ ಬಂದಿರತಕ್ಕಂಥ ಸಿನಿಮಾಗಳು ನೀವು ನೋಡಿದ್ದೀರಾ, ಬಟ್ ನಮ್ಮ ಒಂದು ಸಿನಿಮಾನು ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ, ನಾವು ಯಾವ ರೀತಿ ಕೊಟ್ಟಿದ್ದೀವಿ ಅಂತ ಇದೆಲ್ಲ ನೋಡ್ತಾ ಇದ್ರೆ ಯಾಕೆ ನಮ್ಮ ಕನ್ನಡ ಚಿತ್ರಗಳು ನಾವು ಉಳಿಸ್ತಾ ಇಲ್ಲ? ನೋಡಿದ್ರೆ ಎಲ್ಲಾನು ಕೂಡ ಕನ್ನಡ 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 ಅಂತ ಮಾತಾಡ್ತೀವಿ. ನಮ್ಮ ಕನ್ನಡ ಆಡಿಯನ್ಸ್ಗಳು ಮಾತ್ರ ಥಿಯೇಟ್ರಿಗೆ ಬರ್ತಾ ಇಲ್ಲ. ಇದೊಂದು ದುಃಖಕರವಾದ ವಿಚಾರ. ಯಾಕೆಂದ್ರೆ ಮೊದಲನೇ ಬಾರಿಗೆ ನಾವು ನಿರ್ಮಾಪಕರಾಗಿ ನಮ್ಮ ಸ್ನೇಹಿತರು 6 ಜನ ಕೂಡ ನಾವು ಬಂದು ಚಿತ್ರ ಮಾಡಬೇಕು ಅನ್ನೋದೇನು ನಮ್ಗಿರ್ಲಿಲ್ಲ. ಒಂದು ಒಳ್ಳೆ ಮೆಸೇಜನ್ನು ಕೊಡಬೇಕು ಈ ನಾಡಿಗೆ ಅಂತ ಬಂದು ಈ ನಮ್ಮ ಆಡಿಯನ್ಸ್ಗೆ. ಬಟ್ ಇವತ್ತು ಒಳ್ಳೆ ಚಿತ್ರ ಬಂದಿದೆ, ಬಟ್ ಯಾರು ಬಂದು ಥಿಯೇಟರ್ ನೋಡ್ತಾ ಇಲ್ಲ. ನಮಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ಬಟ್ ಹೇಳ್ಕೊಳಕ್ಕಾಗ್ತಾ ಇಲ್ಲ. ನಮ್ಮ ನೋವು ನಮಗೆ ಮಾತ್ರ ಗೊತ್ತಿದೆ ನಿರ್ಮಾಪಕರಿಗೆ. ನಾವೆಷ್ಟು ಕಷ್ಟಪಟ್ಟು ಒಂದು ವರ್ಷ ಈ ಚಿತ್ರನ ತೆಗಿಬೇಕು ಅಂತ. ನಿರ್ದೇಶಕರು ಹಗಲು ರಾತ್ರಿ ನಿದ್ದೆ ಮಾಡೋದಲ್ಲೇ ಈ ಸಿನಿಮಾವನ್ನು ತೆಗೆದು, ಬಟ್ ಆದರೆ ಯಾರು ಆಡಿಯನ್ಸ್ ನಮಗೆ ಎಲ್ಲಾನು ಒಂದೇ ಒಂದು ನೆಗೆಟಿವಿಟಿ ಒಂದು ಬಂದಿಲ್ಲ. ಒಂದು ಯಾವ ಆಡಿಯನ್ಸ್ ಕೂಡ ಬಂದು ನಾವು ಚಿತ್ರ ನೋಡಿದ ತಕ್ಷಣ ಫೋನ್ ಮಾಡಿ ಎಷ್ಟೋ ಹೇಳ್ತಾರೆ, ತುಂಬ ಅದ್ಭುತವಾಗಿ ಬಂದಿದೆ, ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ ಅಂತ. ಬಟ್ ನಮ್ಮ ದುರ್ದೈವ, ನಾವು ಕನ್ನಡ ತೆಗೆದ ಬದಲು ಒಂದು ಮಲಯಾಳಂ ಚಿತ್ರನೋ ತೆಲುಗು ಚಿತ್ರನೋ ಹೋಗಿ ತೆಗೆದಿದ್ರೆ ನಾವೇನೋ ಚೆನ್ನಾಗಿರ್ತಿದ್ವನ್ನೋ ಅಂತ ಅನಿಸ್ತಾ ಇದೆ. ಈ ರೀತಿ ಆದ್ರೆ ಮುಂದಿನ 2 ವರ್ಷದಲ್ಲಿ ಕನ್ನಡ ಚಿತ್ರರಂಗ ಮುಚ್ಚಬೇಕಾಗುತ್ತೆ ಈ ಪರಿಸ್ಥಿತಿಲಿ. ಹಾಗೆ ನಾವೆಲ್ಲ ಕನ್ನಡಿಗರು ನಾವು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಚಿತ್ರವನ್ನ ಬಂದು ನೋಡಿ ಅದ್ಭುತವಾಗಿ ಬಂದಿದೆ. ಯಾಕೆಂದ್ರೆ ನೀವು ಇವತ್ತು ಫೈಟ್ ಇರೋ ಅಂಥವು, ಡಬಲ್ ಮೀನಿಂಗ್ ಅಂತವೋ, ಮತ್ತೊಂದು ನೀವು ಚಿತ್ರಗಳನ್ನ ಕುಣಿಸ್ತೀರಾ ಕುಡಿಸ್ತೀರಾ ಎಲ್ಲ ಇದು ಮಾಡ್ತೀರಾ. ಬಟ್ ನಾವೇನ್ ಮಾಡಿದೀವಿ, ಇಂಥ ಚಿತ್ರ ಒಂದು ಒಳ್ಳೆ ಮೆಸೇಜ್ ಅನ್ನು ಕೊಟ್ಟಿದ್ದೀವಿ. ಇವತ್ತು ಕುಟುಂಬ ಸಮೇತ ನೋಡ್ತಕ್ಕಂಥ ಒಂದು ಚಿತ್ರವನ್ನ ನಾವು ಕೊಟ್ಟಿದ್ದೀವಿ. ಇದು ಭಾರಿ ನೋವಿನಿಂದ ಇವತ್ತು ನಾನು ಹೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ಇಂಥ ದುರ್ದೈವ ಮುಂದೆ ಯಾವ ನಿರ್ಮಾಪಕರಿಗೂ ಬರಬಾರ್ದು. ಈ ರೀತಿ ಕನ್ನಡ ಚಿತ್ರರಂಗದಲ್ಲಿ ಇಷ್ಟೊಂದು ಅದ್ಭುತವಾದ ಚಿತ್ರ ಬಂದ್ರು ಕೂಡ ಬಂದು ನೀವು ನೋಡ್ತಾ ಇಲ್ಲ ಅಂದ್ರೆ ನೀವು ಇನ್ಯಾವ ಚಿತ್ರಗಳನ್ನ ನೋಡ್ತೀರಾ? ಮಾತ್ರ ಇನ್ನೇನಕ್ಕೋಸ್ಕರ ನಾವು ಕನ್ನಡದಲ್ಲೇ ತೆಗಿಬೇಕು, ಏನಕ್ಕೋಸ್ಕರ ಕನ್ನಡಕ್ಕೋಸ್ಕರ ಎಲ್ಲ ಇದನ್ನ ಚಿತ್ರನ ಮಾಡ್ಬೇಕು ನಾವು? ನಮ್ಮ ಈ ದುರ್ದೈವ ನಮ್ಗೆ ಇದು ಬರಬಾರ್ದು. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ನಮ್ಮ ಆಡಿಯನ್ಸ್ಗಳು ಚಿತ್ರರಂಗಕ್ಕೆ ಬಂದು ಒಂದು ಸಲ ನೀವು ಚಿತ್ರ ನೋಡಿ, ಒಂದು ವೇಳೆ ನಿಮ್ಮ ಚಿತ್ರ ಇಷ್ಟ ಆಗ್ಲಿಲ್ಲ ಅಂದ್ರೆ ನೀವು ಕೊಟ್ಟಿರೋಂಥ ದುಡ್ಡನ್ನ ನಾವು ವಾಪಸ್ ಮಾಡ್ತೀವಿ ನಿಮ್ಗೆ. ಇದು ಈ ಮಾಧ್ಯಮದ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತೀನಿ, ತಾವೆಲ್ಲರೂ ಕೂಡ ಚಿತ್ರವನ್ನು ನೋಡಿ. ನಮ್ಗೆ ಕಣ್ಣಲ್ಲಿ ನೀರು ಅಂದ್ರೆ ರಕ್ತ ಬರ್ತಾ ಇದೆ ಆ ಪರಿಸ್ಥಿತಿ. ನಾವು ಅಷ್ಟು ಕಷ್ಟಪಟ್ಟಿದ್ದೀವಿ. ಯಾಕಂದ್ರೆ ಒಂದು ಕಷ್ಟಪಟ್ಟಂತ ದುಡ್ಡನ್ನ ತಂದು ನಾವು ಈ ಚಿತ್ರರಂಗ ಒಂದು ಏನೋ ಒಂದು ಮೆಸೇಜ್ ಅನ್ನು ಕೊಡಬೇಕು ಈ ಜನತೆಗೆ ಅಂತ ಅಂದ್ಬಿಟ್ಟು ನಾವು ತಂದಾಕ್ತು. ಬಟ್ ಆದ್ರೆ ಇಲ್ಲಿ ಬರ್ತಾ ಇರೋದು ನೋಡಿದ್ರೆ ನಾವು ಯಾಕಪ್ಪ ಬರ್ಬೇಕಿತ್ತು, ಕಷ್ಟಪಟ್ಟು ಏನೋ ಒಂದು ಕೆಲಸ ಮಾಡ್ಕೊಂಡಿದ್ದು, ಇಂಡಸ್ಟ್ರಿ ನಡೆಸ್ಕೊಂಡು ಈ ಚಿತ್ರರಂಗ ನಮಗೆ ಬೇಕಾಗಿರ್ಲಿಲ್ಲ ಅಂತ ಇವಾಗ ಅನಿಸ್ತಾ ಇದೆ. ದಯವಿಟ್ಟು ನಾನು ಹೇಳಿದ ಎಲ್ಲ ನಮ್ಮ ಆಡಿಯನ್ಸ್ಗೆ, ಕನ್ನಡ ಜನತೆಗೆ, ನಮ್ಮ ಕನ್ನಡಿಗರು ಹೋರಾಟಗಾರರೆಲ್ಲ ಇದ್ದೀರಾ, ಇಂಥ ಒಂದು ಸಿನಿಮಾಕ್ಕೆ ನೀವು ಸಹಕಾರವನ್ನು ಕೊಡಿ ಅಂತ ನಾನು ಈ ಮುಖಾಂತರ ಮಾಧ್ಯಮದ ಮುಖಾಂತರ ಕೇಳ್ಕೊತಾ, ದಯವಿಟ್ಟು ನೀವು ಮಾಧ್ಯಮದವರು ಮೊದಲು ಈ ಚಿತ್ರಕ್ಕೆ ಒಂದು ಆದ್ಯತೆ ಕೊಡಿ ಅಂತ ನಿಮಗೂ ಕೂಡ ನಾನು ಕೇಳ್ಕೊತಾ ಇದ್ದೀನಿ ಸರ್. ಧನ್ಯವಾದಗಳು.